ಮೆಂತೆ ದಿಂಡಿ ಕೇಳೋದಕ್ಕೆ ತುಂಬಾ ವಿಭಿನ್ನವಾಗಿದೆ ಇದರ ಹೆಸರು.
ಒಣಮೆಣಸಿನ್ಕಾಯಿನ ನೆನೆ ಇಟ್ಕೊಂಡಿದ್ದೀನಿ. ಸಾಸಿವೆ ಕೂಡ ಹಾಕ್ಕೊಳ್ತಾ ತರಿ ತರಿಯಾಗಿದೆ.
ತರಿ ತರಿಯಾಗಿ ಆಗಬೇಕು.
ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಅರಿಶಿನ ಪುಡಿ. ಈಗ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. BP ಶುಗರ್ನವ್ರಿಗೆ ಮೆಂತೆ ಒಳ್ಳೇದು ಅವ್ರಿಗೆ.
ನಮಸ್ಕಾರ ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಇವತ್ತು ನಮಗೆ ಅಮ್ಮನ ಕೈ ರುಚಿಯಲ್ಲಿ ಏನು ತೋರಿಸ್ಕೊಡ್ತಾ ಇದ್ದೀರಾ?
ನಾನು ಮೆಂತ್ಯದಿಂಡಿ ತೋರಿಸ್ಕೊಡ್ತೀನಿ.
ಮೆಂತೆ ದಿಂಡಿ ಕೇಳೋದಕ್ಕೆ ತುಂಬಾ ವಿಭಿನ್ನವಾಗಿದೆ ಇದರ ಹೆಸರು. ಹಾಗಿದ್ರೆ ತಡೆಯಕ್ಕೆ ಬನ್ನಿ ವೀಕ್ಷಕರೇ, ಇದಕ್ಕೇನೇನು ಬೇಕು ಹಾಗೇನೆ ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೆಂತ್ಯ ದಿಂಡಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬ್ಯಾಡಗಿ ಮೆಣಸಿನಕಾಯಿ 1/4 ಕೆಜಿ, ಮೆಂತ್ಯ 6 ಚಮಚ, ಸಾಸಿವೆ 4 ಚಮಚ, ಅರಿಶಿನ ಪುಡಿ 2 ಚಮಚ, ಬೆಳ್ಳುಳ್ಳಿ 4 ಗಡ್ಡೆ, ಉಪ್ಪು ರುಚಿಗೆ ತಕ್ಕಷ್ಟು.
ಮೊದಲಿಗೆ ನಾನು 1/4 kg ಒಣಮೆಣಸಿನ್ಕಾಯಿನ ಚೆನ್ನಾಗಿ 2 ಸಾರಿ ತೊಳೆದು 10 ನಿಮಿಷ ನೆನೆ ಇಟ್ಕೊಂಡಿದ್ದೀನಿ. ಇವಾಗ ಮೆಂತ್ಯನ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಒಂದು 4 ಸ್ಪೂನು ಸಾಸಿವೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಸ್ವಲ್ಪ ತರಿ ತರಿಯಾಗಿದೆ, ಇಷ್ಟಿದ್ರೆ ನಡೆಯುತ್ತೆ.
ತರಿ ತರಿಯಾಗಿ ಆಗಬೇಕು.
ಈಗ 10 ನಿಮಿಷ ಆದಮೇಲೆ ಮೆಣಸಿನ್ಕಾಯಿನ ಜಾರಿಗೆ ಹಾಕ್ಕೊಂಡೀನಿ. ಇವಾಗ ಒಂದು 6 ಗಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಒಂದು 6 ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಸ್ಪೂನು ಅರಿಶಿನ ಪುಡಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈಗ ನೀರು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ, ಸ್ವಲ್ಪ ನೀರು, ಅದು ಗ್ರೈಂಡ್ ಆಗೋಷ್ಟು. ಮತ್ತೆ ನೋಡಿ ಮತ್ತೆ ಹಾಕ್ಕೊಳ್ತೀನಿ ನೀರು. ಇದು ಫೈನ್ ಪೇಸ್ಟ್ ಆಗಬೇಕು. ಮತ್ತು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ತೀನಿ.
ನೀರು ಹಾಕೊಳ್ತಾ ಹಾಕೊಳ್ತಾ ಗ್ರೈಂಡ್ ಮಾಡ್ಕೊಳ್ತಿದ್ದೀರಾ.
ಹೌದು ಹೌದು ಹೌದು
ಒಟ್ಟಿದು ಫೈನ್ ಪೇಸ್ಟ್ ಆಗೋ ಥರ ನೋಡ್ಕೋಬೇಕು.
ಹೌದು, ಫೈನ್ ಪೇಸ್ಟ್ ಆಗೋ ಥರ ನೋಡ್ಕೋಬೇಕು. ಈಗ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ಈಗ ಒಟ್ಟು ನೀವು ತಗೊಂಡಿರೋ ಅಳತೆಗೆ ಈ ಒಂದು ಕಪ್ಪಿಂದ ಒಂದು 3 ಕಪ್ ನೀರು ಹಾಕೊಂಡಿದ್ದೀರಾ ಅಲ್ವಾ ಅಮ್ಮ?
ಹೌದು ಹೌದು, 3 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಫೈನ್ ಪೇಸ್ಟ್ ಆಗಿದೆ. ಈಗ ಇದನ್ನು ಇದಕ್ಕೆ ತಕ್ಕೊಳ್ತಾ ಇದ್ದೀನಿ.
ಸೊ ಜಾರ್ ತೊಳ್ಕೊಂಡು ಹಾಕ್ಕೊಂಬಿಟ್ರಿ.
ಹೌದು. ಈಗ ನಾನು ಮೆಂತ್ಯ ಸಾಸಿವೆ ಪುಡಿ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಬೆರೆಸ್ತಾ ಇದ್ದಾನೆ ಇದ್ರ ಜೊತೆಗೆ. ಈಗ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾನೆ.
ಮೆಂತ್ಯ ದಿಂಡಿಯ ವಿಶೇಷತೆ ಏನಮ್ಮ?
ಇದು ಒಂದು ತಿಂಗಳಿಟ್ಟರು ಏನೂ ಆಗೋಲ್ಲ.
ಹ್ಞೂ
ಇದು ಬಾಣ್ತೆರಿಗೆ ಇದನ್ನು ಕೊಟ್ಟರೆ ಅನ್ನ ತುಪ್ಪ ಮೆಂತ್ಯ ದಿಂಡಿ ಕೊಟ್ಟರೆ ಹಾಲು ಜಾಸ್ತಿ ಆಗುತ್ತೆ ಇದರಿಂದ.
ಹ್ಞೂ
ಆಮೇಲೆ ಇದು ಎಲ್ಲ ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಬರುತ್ತೆ ಇದು.
ಹ್ಞೂ ಹ್ಞೂ ಮತ್ತು ಬೇರೆಯವ್ರಿಗೂ ಕೂಡ ಇದು ಆರೋಗ್ಯಕ್ಕೆ ಒಳ್ಳೆಯದು.
ಇದನ್ನು ಎಲ್ಲರಿಗೆ ಆರೋಗ್ಯಕ್ಕೆ ಒಳ್ಳೆಯದು ಇದು. ಯಾಕಂದರೆ BP ಶುಗರ್ನರಿಗೆ ಮೆಂತೆ ಹೆಚ್ಚು ತಿಂದಷ್ಟು ಒಳ್ಳೆಯದು ಅವ್ರಿಗೆ.
BP ಅವ್ರು ಬೇಕಿದ್ದರೆ ಉಪ್ಪನ್ನು ಕಡಿಮೆ ಹಾಕ್ಕೊಳ್ಳಿ.
ಉಪ್ಪು ಕಡಿಮೆ ಹಾಕ್ಕೊಳ್ಳಿ. ಈ ಹಂತದಲ್ಲಿ ನಾನು ಸ್ವಲ್ಪ ಉಪ್ಪು ನೋಡ್ತೀನಿ.
ಹ್ಞೂ ಹ್ಞೂ
ಸ್ವಲ್ಪ ಉಪ್ಪು ಕಡಿಮೆ ಇದೆ.
ಕಡಿಮೆ ಇದ್ದರೆ ಈ ಹಂತದಲ್ಲಿ ಬೆರೆಸ್ಕೋಬಹುದು.
ಹೌದು, ಬೆರೆಸ್ಕೋಬೇಕು. ಈ ಹಂತದಲ್ಲಿ ಬೆರೆಸ್ಕೊಂಡು ನೀರು ಹಾಕ್ಕೊಳ್ತಾ ಇದ್ದೇನೆ. ಮತ್ತೊಂದು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ.
ಸೊ ಇದು ಪೂರ್ತಿ ನೀರು ನೀರಾಗಿದ್ರೆ ನಡೆಯುತ್ತಲ್ಲ?
ಹೌದು, ನೀರು ಅದು ನಾಳೆಗೆ ಇನ್ನೂ ಅದು ಮೆಂತೆ ನೆಂದು ಗಟ್ಟಿ ಆಗುತ್ತೆ.
ಸೊ ಮೆಂತ್ಯ ಪುಡಿ ಹಾಕಿದ್ದೀರಲ್ಲ, ಅದು ನೀರು ಹೀರ್ಕೊಳ್ಳುತ್ತೆ.
ಹಾಂ, ನೀರು ಹೀರ್ಕೊಳ್ಳುತ್ತೆ.
ಹಾಗಾಗಿ ಈ ಒಂದು ಕನ್ಸಿಸ್ಟೆನ್ಸಿ ಅಂದರೆ ನಾವು ದೋಸೆಗೆ ಇಡ್ಲಿಕ್ಕೆ ಚಟ್ನಿ ಮಾಡ್ಕೊಳ್ತೀವಲ್ಲ, ಆ ಥರ ಆ ಕನ್ಸಿಸ್ಟೆನ್ಸಿಗೆ ನೀರು ಬೆರೆಸ್ಕೊಂಡ್ರೆ ಸಾಕು,
ಹೌದು, ಆ ಥರ. ಹೌದು, ಅದಕ್ಕಿಂತ ಸ್ವಲ್ಪ ನೀರಾದರೂ ನಡೆಯುತ್ತೆ, ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ ಇದು.
ನಡೆಯತ್ರ. ಹ್ಞೂ
ಇಷ್ಟು ಮಾಡಿ ಏರ್ ಟೈಟ್ ಬಾಟ್ಲಲ್ಲಿ ತುಂಬಿಟ್ಕೋಬೇಕು ಇದನ್ನು.
ಇದು ನೆನ್ನೆಂದಂಗೂ ಗಟ್ಟಿಯಾಗುತ್ತೆ
ಹೌದು ಹೌದು, ಮೆಂತೆ ನೀರು ಹೀರುತ್ತೆ. ಪಿಂಗಾಣಿ ಭರಣಿಗೆ ಒಂದು ಸ್ಪೂನು ತಳಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದಾನೆ. ಉಪ್ಪು ಹಾಕ್ಕೊಂಡು ಇವಾಗ ಇದಕ್ಕೆ ವರ್ಗಾಯಿಸ್ಕೊಳ್ತಾ ಇದ್ದೇನೆ ಮೆಂತ್ಯ ದಿಂಡಿನ. ಇದು ಇವತ್ತು ಹಾಕಿರೋದು ನಾಳೆಗೆ ತಿನ್ನೋಕ್ಕೆ ಬರುತ್ತೆ. ಇಷ್ಟು ಪ್ಲೇಸು ಇರಲೇಬೇಕಿದು, ಯಾಕಂದರೆ ಉಬ್ಬುತ್ತೆ ಇದು.
ಮೇಲೆ. ಹ್ಞೂ ಹ್ಞೂ
ಮೆಂತೆ ಎಲ್ಲ ನೆಂದು ಮೇಲೆ ಬರುತ್ತದು.
ಹ್ಞೂ ಓಕೆ.
ಅದಕ್ಕೆ ಇಷ್ಟು ಜಾಗ ಬಿಟ್ಟು ಮೇಲೆ ಕೂಡ ಸ್ವಲ್ಪ ಉಪ್ಪು ಹಾಕ್ಬೇಕು ಇದಕ್ಕೆ. ಸ್ವಲ್ಪ ಉಪ್ಪು ಹಾಕಿ ಈ ಥರ ಬಟ್ಟೆ ಹಾಕಿ,
ಸೊ ಒಂದು ಪಂಜ ಬಟ್ಟೆ ಕಟ್ತಿದ್ದೀರಿ.
ಹೌದು, ಪಂಜೆ ಬಟ್ಟೆ ಕಟ್ತಾ ಇದ್ದೇನೆ. ಬಿಗಿಯಾಗಿ ಕಟ್ಟಬೇಕು ಇದು.
ಹ್ಞೂ ಗಾಳಿ ಹೋಗದೆ ಇರೋ ಥರ ಕಟ್ತಾ ಇದ್ದೀರಾ ಬಿಗಿಯಾಗಿ.
ಹೌದು ಹೌದು ಹೌದು, ಇದು 3 ದಿವಸದ ಮಟ್ಟ ಹೊರಗಡೆ ಇರಬೇಕು.
ಹ್ಞೂ ಹ್ಞೂ
3 ದಿವಸ ಆದಮೇಲೆ ಫ್ರಿಜ್ಜಲ್ಲಿ ಇಟ್ಕೋಬೇಕು.
ಹ್ಞೂ ಹ್ಞೂ 3 ದಿವಸ ಆದಮೇಲೆ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಬೋದಾ?
ಹಾಂ ಹಾಂ, ತಿನ್ನೋಕೆ ಸ್ಟಾರ್ಟ್ ಮಾಡೋದು. ಇವತ್ತು ತಿನ್ಬೋದು, ಸ್ವಲ್ಪ ಹಸಿ ಅನಿಸುತ್ತೆ, ಆದರೆ ಟೇಸ್ಟ್ ಇರುತ್ತೆ ಇವತ್ತು.
ಹಾಂ ಹ್ಞೂ
ಈಗ ಆರೋಗ್ಯಕರವಾದ ಮೆಂತ್ಯದಿಂಡಿ ಮಾಡಿಕೊಟ್ಟಿದ್ದೀನಿ. ಅನ್ನ ತುಪ್ಪದ ಜೊತೆಗೆ ತಿಂದು ಹೇಗಿದೆ ಅಂತಂದು ಹೇಳಪ್ಪ.
ತುಂಬ ತುಂಬ ಧನ್ಯವಾದಗಳಮ್ಮ.
ಹ್ಞೂನಪ್ಪ.
ಈಗ ಆರೋಗ್ಯಕರವಾದಂತಹ ಈ ಮೆಂತೆ ದಿಂಡಿನ ಅನ್ನದ ಜೊತೆಗೆ ತಿಂದ್ಬಿಟ್ಟು ಯಾವ ರೀತಿ ರುಚಿ ಕೊಡುತ್ತೆ ಅಂತ ನೋಡೋಣ. ಇನ್ನೊಂದು ವಿಶೇಷತೆ ನಾನು ಗಮನಿಸಿದ್ದೇನು ಅಂತಂತಂದರೆ, ಇದರಲ್ಲಿ ಒಂಚೂರು ಎಣ್ಣೆಯನ್ನು ಇವರು ಬಳಕೆ ಮಾಡೇ ಇಲ್ಲ. ಅದೊಂದು ಬಹಳ ವಿಶೇಷ ಅಂತ ಅನ್ನಿಸ್ತು. ಅದ್ರ ಜೊತೆಗೆ ಒಂದು 3-4 ಇಂಗ್ರೀಡಿಯೆಂಟ್ಸ್ ಅಷ್ಟೇ ಇವರು ಬಳಸಿರುವಂಥದ್ದು. ಮನೆಯಲ್ಲಿ ಸರಳವಾಗಿ ನಮಗೆ ಸಿಗುವಂತಹ ಬ್ಯಾಡಗಿ ಮೆಣಸು, ಸಾಸಿವೆ, ಬೆಳ್ಳುಳ್ಳಿ, ಅರಿಶಿನ ಇಷ್ಟನ್ನೇ ಇವರು ಬಳಸ್ಕೊಂಡಿರುವಂಥದ್ದು. ಬನ್ನಿ, ಈಗ ಅನ್ನಕ್ಕೆ ತುಪ್ಪ ಹಾಕಿ ಕೊಟ್ಟಿದ್ದಾರೆ. ಜೊತೆಗೆ ಈ ರೀತಿ ಸ್ವಲ್ಪ ಮೆಂತ್ಯ ದಿಂಡಿನ ನಾವು ಬೆರೆಸ್ಕೊಳ್ಳೋಣ. ಬಾಯಲ್ಲಿ ಇಡ್ತಿದ್ದ ಹಾಗೇನೆ ನನಗೆ ಸಾಸಿವೆ ಹಾಗೆಯೇ ಬ್ಯಾಡಗಿ ಮೆಣಸಿನಕಾಯಿ ಈ ಎರಡರ ಫ್ಲೇವರು ಸಿಗ್ತಾ ಇದೆ. ತುಂಬಾ ರುಚಿಯಾಗಿ ಅನ್ನಿಸ್ತಾ ಇದೆ ಈ ಒಂದು ಮೆಂತ್ಯ ದಿಂಡಿ. ಜೊತೆಗೆ ಈ ಥರ ಅನ್ನ ತುಪ್ಪ ಇದ್ಬಿಟ್ರೆ ಒಳ್ಳೆ ಅದ್ಭುತವಾದ ರುಚಿ ಕೊಡ್ತಾ ಇದೆ. ಇದು ಮೊದಲನೇ ದಿವಸ ಇವಾಗಲೇ ಇಷ್ಟು ರುಚಿಯಾಗಿದೆ. ಇನ್ನು ಅಮ್ಮ ಹೇಳ್ದ ಹಾಗೆ ಒಂದು 2-3 ದಿವಸ ಬಿಟ್ಟು ಇದನ್ನು ಸ್ವಲ್ಪ ಹುಳಿ ಬರೋದಕ್ಕೆ ಬಿಟ್ಟು ತಿಂದಾಗ ಇನ್ನೂ ರುಚಿಯಾಗಿರುತ್ತೆ. ನೆನಪಿರಲಿ, ಇದನ್ನು 2-3 ದಿವಸ ಆದಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು 2 ತಿಂಗಳುಗಳ ಕಾಲ ಇದನ್ನು ಬಳಸ್ಬೋದು, ಕೆಡೋದಿಲ್ಲ. ಭಾಳ ಅದ್ಭುತವಾದ ರುಚಿ ಕೊಡುತ್ತೆ. ಖಂಡಿತವಾಗ್ಲೂ ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಇದರ ರುಚಿ ಇಷ್ಟ ಆಗುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಅಮ್ಮ ಈ ಒಂದು ಸಂಚಿಕೆಯಲ್ಲಿ ನಮ್ಮ ಪಾರಂಪರಿಕ ಚಟ್ನಿ ಅಥವಾ ಹಿಂಡಿಯಾದಂತಹ ಈ ಮೆಂತೆ ದಿಂಡಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ರು. ತುಂಬ ಸರಳವಾಗಿತ್ತು, ಯಾರು ಬೇಕಾದರೂ ಮಾಡ್ಕೋಬಹುದು. ಮತ್ತು ಇದನ್ನು ದೀರ್ಘಕಾಲದವರೆಗೂ ಅಂತಂದರೆ 2 ತಿಂಗಳ ಕಾಲ ನಾವು ಮನೆಯಲ್ಲಿಟ್ಕೊಂಡು ಬಳಸಬಹುದು. ಇದರ ವಿಶೇಷತೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಬಾಣಂತಿಯರಿಗೆ ಇದು ತುಂಬಾ ಪೂರಕವಾದಂತಹ ಒಂದು ಆಹಾರ. ಮನೆ ಮಂದಿಗೆಲ್ಲ ಇದು ಒಳ್ಳೆಯದು ಅಂತಲೇ ಹೇಳಬಹುದು. ಇದನ್ನು ನೀವು ಕೂಡ ಒಮ್ಮೆ ಪ್ರಯತ್ನ ಪಟ್ಬಿಟ್ಟು ಅದರ ರುಚಿ ನಿಮಗೆ ಇಷ್ಟ ಆದರೆ ಖಂಡಿತ ಕಮೆಂಟ್ಗಳ ಮೂಲಕ ನಮಗೆ ತಿಳಿಸೋದನ್ನು ಮರಿಬೇಡಿ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ನಮ್ಮ ಪಾರಂಪರಿಕ ತಿನಿಸುಗಳನ್ನು ನಿರಂತರವಾಗಿ ನಮ್ಮ VISHISHTA RUCHI ವಾಹಿನಿಯ ಮೂಲಕ ತಮಗೆ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ VISHISHTA RUCHI ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ನ ಕೊಟ್ಟು ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.